ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಸ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನು ಅಂತಂದರೆ, ಕೆಲವೊಂದು ಸ್ಯಾರೀಸ್ನ ನಾನು ಹಾಗೆ ಇಟ್ಬಿಟ್ಟಿದ್ದೆ, ಅದನ್ನ ಇವಾಗ ಸ್ಟಿಚ್ಚಿಗೆ ಕೊಡಬೇಕು ಅಂತ ಅನ್ಕೊಂಡೆ. ಅದಕ್ಕಿಂತ ಮುಂಚೆ ನಿಮ್ಗೊಂದ್ಸಲ ಆ ಸ್ಯಾರೀಸ್ನೆಲ್ಲ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರ್ಸಕ್ಕೆ ಬಂದಿದ್ದೀನಿ. ಹಾಗೆ ಮೊನ್ನೆ ತಾನೇ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನನ್ನ ಮದುವೆ ಸ್ಯಾರಿ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು. ಇನ್ನೂ ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ಇಲ್ಲಿ ಐಕಾನಲ್ಲಿ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ಆ ವಿಡಿಯೋನು ಕೂಡ. ನನ್ನ ಸ್ಯಾರೀಸ್ ಎಲ್ಲ ಹೇಗಿದೆ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಒಂದು ನಾಲ್ಕು ಒಂದು ಮೂರು ನಾಲ್ಕು ಸೀರೆ ಇದೆ, ಅದನ್ನೆಲ್ಲ ಸ್ಟಿಚ್ಚಿಗೆ ಕೊಡಬೇಕಾಗಿತ್ತು. ಅಂದರೆ ನಾನಿಲ್ಲಿ ಹಾಸನಲ್ಲೂ ಅಷ್ಟಾಗಿ ಸ್ಟಿಚ್ಚಿಗೆ ಕೊಡಲ್ಲ, ಆಲ್ಮೋಸ್ಟ್ ಎಲ್ಲ ಮಂಡ್ಯಕ್ಕೆ ಕೊಟ್ಟು ಕಳಿಸ್ಬಿಡ್ತೀನಿ. ಅದಕ್ಕೆ ನೆಕ್ಸ್ಟ್ ವೀಕ್ ನಮ್ಮಮ್ಮ ಬರ್ತಾ ಇದ್ರು, ಸ್ಟಿಚ್ಚಿಗೆ ಕೊಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ನಿಮ್ಗೆ ಒಂದ್ಸಲ ತೋರ್ಸೋಣ ಅಂತ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಈ ಸೀರೆ ಎಲ್ಲ ನನಗೆ ಬಂತು ಅಂತಂದರೆ, ಇವಾಗ ಊಟಕ್ಕೆಲ್ಲ ಕರೆದಿರ್ತಾರೆ ನೋಡಿ, ಹೊಸ್ದಾಗಿ ಮದುವೆ ಆಗಿರೋ ಗಂಡು ಹೆಣ್ಣು ಎಲ್ಲರನ್ನೂ, ಅವಾಗ ಅವರೆಲ್ಲ ಕೊಟ್ಟಿರೋಂಥ ಸ್ಯಾರೀಸ್ ಇದೆಲ್ಲ. ಇದನ್ನೆಲ್ಲ ಇನ್ನು ಸ್ಟಿಚ್ ಮಾಡಿಸ್ಕೊಂಡು ನಮ್ಮಮ್ಮ ಯಾವಾಗಲೂ ಬೈತಾ ಇರ್ತಾರೆ ನನಗೆ, ಯಾವ ಯಾವಾಗ ಯಾವಾಗ ಯಾವ್ಯಾವ ಸ್ಯಾರಿ ತೊಗೊಂಡಿರುತ್ತೆ ಅದನ್ನೆಲ್ಲ ಅವಾಗವಾಗಲೇ ಸ್ಟಿಚ್ ಮಾಡಿಸ್ಕೊಳ್ಳೋದು ಕಲಿ, ನೀನು ಹಾಕೊಳ್ಳೋಷ್ಟರಲ್ಲಿ ಅದು ಟ್ರೆಂಡೇ ಹೊಂಟೋಗ್ಬಿಟ್ಟಿರುತ್ತೆ, ಅವಾಗ ಓಲ್ಡ್ ಮಾಡೆಲ್ ಥರ ಕಾಣಿಸ್ತಿರುತ್ತೆ ಅದು ಅಂತ ನಮ್ಮಮ್ಮ ನಂಗೆ ತುಂಬ ಸಲ ಬೈದಿದ್ದಾರೆ. ಅದಕ್ಕೆ ಸರಿ ಆಯಿತು, ಇನ್ನು ಮುಂದೆ ನೀನು ಹೆಂಗೆ ಹೇಳ್ತೀನಿ ಹಂಗೆ ಮಾಡಿಸ್ಕೊಳ್ತೀನಿ ಬಿಡಮ್ಮ ಅಂತ ಅಂದ್ಬಿಟ್ಟು ಇವಾಗ ಇದೆಲ್ಲ ಸ್ಯಾರೀಸ್ನ ಸ್ಟಿಚ್ಚಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹರುಬಿಟ್ಟಿದ್ದೀನಿ ಬ್ಲೌಸ್ನೆಲ್ಲ ನೋಡೋಕ್ಕೆ, ಅದಕ್ಕೆ ಅದಕ್ಕೆ ಮುಂಚೆ ನಿಮ್ಗೆ ತೋರ್ಸೋಣ ಅಂತ. ಇದು ನಮ್ಮ ಅಜ್ಜಿ ಮನೆಗೆ ಹೋಗಿದೆ ಅಂತ ವಿಡಿಯೋ ಹಾಕಿದ್ನಲ್ಲ, ಅಲ್ಲಿ ನಮ್ಮ ಅಜ್ಜಿ ಆಂಟಿ ಸೇರಿ ಕೊಟ್ಟಿದ್ದು. ಅವರಿಗೆ ಯಾವ ಸೀರೆ ಸೆಲೆಕ್ಟ್ ಮಾಡೋದು ಅಂತಲೇ ತಲೆ ಕೆಟ್ಟೋಗುತ್ತೆ ಯಾವಾಗಲೂ ನನಗೆ. ಯಾಕೆ ಅಂತಂದ್ರೆ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಇರುತ್ತೆ, ಎಲ್ಲ ಪ್ಯಾಟರ್ನ್ಸು ಇರುತ್ತೆ. ಜಾಸ್ತಿ ಸೀರೆಗಳನ್ನ ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಅದಕ್ಕೆ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲ ಸೀರೆ ನಮ್ಮ ಅಮ್ಮನೇ ಅಲ್ವಾ ನಾನು ತಗೊಳ್ಳೋದು, ಹೇಗೆ ನಮ್ಮ ಅಮ್ಮನ ಹತ್ರ ನಮ್ಮ ಅಮ್ಮಂಗೆ ಗೊತ್ತಿರುತ್ತೆ ನನ್ನ ಹತ್ರ ಯಾವ್ದಿರುತ್ತೆ ಯಾವ್ದಿರಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಆ ಥರದೊಂದು ಸ್ಯಾರಿನ ನೋಡಿ ನಮ್ಮಮ್ಮ ನನಗೆ ಕೊಡಿಸ್ತಾರೆ. ಅದಕ್ಕೆ ನಮ್ಮ ಅಮ್ಮನ ಕರ್ಕೊಂಡು ಹೋಗಿದ್ರು ಅವ್ರೂ. ನಮ್ಮಮ್ಮನೂ ಇದನ್ನ ವೀಡಿಯೋ ಕಾಲ್ ಮಾಡಿ ಮತ್ತೆ ಫೋಟೋಸ್ ಎಲ್ಲ ಕಳಿಸಿದ್ರು, ನೋಡು ಈ ಥರ ಇದೆ ಸ್ಯಾರಿ ಅಂತ ಅಂದ್ಬಿಟ್ಟು. ನನಗಂತೂ ಇದು ಸಖತ್ ಇಷ್ಟ ಆಯಿತು. ಇದು ಕಂಪ್ಲೀಟ್ ಹೇಗಿದೆ ಅಂತಂದ್ರೆ ಈ ಕಲಾಕಾರಿ ವರ್ಕ್ ಬರುತ್ತಲ್ಲ ಆ ರೀತಿ ಇದೆ ಇದು ಸ್ಯಾರಿ, ತುಂಬ ಚೆನ್ನಾಗಿದೆ ಮಾತ್ರ. ಈ ಕಲರ್ ಕೂಡ ಇರಲಿಲ್ಲ ನನ್ನ ಹತ್ರ, ಇದು ಈ ನೇರಳೆ ಕಲರ್ ಅಂತ ಬರುತ್ತೆ ನೋಡಿ, ಆ ರೀತಿ ಇದು ಕಲರ್ ಇರೋದು. ಈ ಫುಲ್ಲು ಸ್ಯಾರಿ ಫುಲ್ ಇದೆ, ಸೇಮ್ ಕಲರೇ ಇದೆ. ಮತ್ತೆ ಇದ್ರ ಬಾರ್ಡರ್ ಎಲ್ಲ ಈ ಥರ ಈ ಜಿಗ್ಜಾಗ್ ಶೇಪಲ್ಲಿ ಈ ಥರ ಕಲಾಕಾರಿ ವರ್ಕ್ನ ಕೊಟ್ಟಿದ್ದಾರೆ ಇದ್ರ ಕೆಳಗಡೆ ಬಾರ್ಡರ್ಗೆ. ಇದು ಸೆರಗು, ಈ ಸೆರಗು ಕೂಡ ಅದೇ ರೀತಿ ಇದೆ, ಇಲ್ಲಿ ಬಾರ್ಡರ್ ಕೂಡ ಹಾಗೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೇಲ್ಗಡೆ ಬರುತ್ತಲ್ಲ, ಇದಕ್ಕೆ ಒಂದು ಲೈ ಒಂದು ಇಷ್ಟುದ್ದ ಇಷ್ಟುದ್ದ ಬಾರ್ಡರ್ನ ಕಲಾಕಾರಿ ವರ್ಕ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಉಟ್ಕೊಂಡಾಗ ಮಾತ್ರ ಈ ಇದಿದೆಯಲ್ಲ, ಇದು ನರಿಗೆ ಮಾಡ್ತೀವಲ್ಲ ಆವಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು ಮಾತ್ರ.
ನನಗಂತೂ ಸಖತ್ ಇಷ್ಟ ಆಯ್ತು. ಅದಕ್ಕೆ ಈ ಥರ ಪ್ಯಾಟ್ರನ್ ನನ್ನ ಹತ್ರ ಇರಲಿಲ್ಲ. ಕಲಾಕಾರಿ ವರ್ಕ್ ತೊಗೋಬೇಕು ಅಂತ ಅನ್ಕೊಂಡಿದ್ದೆ, ಕಲಾಕಾರಿ ಡಿಸೈನ್ ಇರೋ ಸ್ಯಾರಿನ, ಅದು ಇರಲಿಲ್ಲ. ಅದಕ್ಕೆ ನಮ್ಮಮ್ಮ ಸರಿ ಆಯಿತು, ಇದೇ ಥರ ಇಲ್ವಾ ಇಲ್ವಲ್ಲ ನಿನ್ನ ಹತ್ರ ಹೇಗಿದ್ರು ಇವಾಗ ಹೆಂಗಿದ್ರು ಈ ಥರ ಇದು ಟ್ರೆಂಡಲ್ಲಿದೆ, ತಗೋಬಿಡು ನೀನೊಂದು ಅಂತಂದ್ಬಿಟ್ಟು ಕೊಡಿಸಿದ್ರು. ಈ ಪ್ರಿಂಟ್ ಮಾತ್ರ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂಥರ ನನಗೆ ಸಖತ್ ಖುಷಿ ಆಯ್ತು. ಈ ಅನಿಮಲ್ಸು, ಪಿಕಾಕು, ಎಲಿಫೆಂಟು ಇದೆಲ್ಲ ಕೊಟ್ಟಿದ್ದಾರೆ ಈ ಪ್ರಿಂಟಲ್ಲಿ. ಒಂಥರ ಏನೋ ಕಾನ್ಸೆಪ್ಟ್ ಥರ ಮಾಡಿದ್ದಾರೆ. ಇದನ್ನು ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ನಮಗೆ ಅರ್ಥ ಆಗಲಿ ಅರ್ಥ ಆಗೋದು. ಆ ರೀತಿ ಇದೆ. ಸಖತ್ ಇಷ್ಟ ಆಯಿತು ನನಗೆ ಕಲರ್ ಕಲರ್ ಇರೋದು. ಈ ಇದಕ್ಕೆ ಮತ್ತೆ ಇದು ಸಿಂಗಲ್ ಪೀಸ್ ಅಂತ ಇದ್ದಿದ್ದು, ಬೇರೆ ಕಲರ್ಸ್ ಇದ್ರೆ ನೋಡಮ್ಮ ಅಂತಂದೆ. ಇಲ್ಲ ಇಶು, ಇದು ಸಿಂಗಲ್ ಪೀಸ್ ಇದೆ ಅಂತಂತು ನಮ್ಮಮ್ಮ. ಸರಿ ಆಯಿತು, ಇದನ್ನೇ ತಗೊಬರಮ್ಮ ಅಂತಂದೆ. ಫುಲ್ ಸ್ಯಾರಿ ಕಂಪ್ಲೀಟ್ ಇದೇ ರೀತಿ ಇರೋದು ಇದ್ರದ್ದು, ಬೇರೆ ಕಲರ್ಸ್ ಎಲ್ಲ ಏನೂ ಇಲ್ಲ. ನೆಕ್ಸ್ಟ್ ಇದ್ರದ್ದು ಬ್ಲೌಸ್ ಬಂತು ಅಂತಂದ್ರೆ ಈ ತರ ಕೊಟ್ಟಿದ್ದಾರೆ ಬ್ಲೌಸ್ ಪೀಸ್ನ. ನಂಗೆ ಅಷ್ಟೊಂದೆಲ್ಲ ಇದು ಬ್ಲೌಸ್ ಪೀಸ್ ಇಷ್ಟ ಆಗಲಿಲ್ಲ. ನೋಡ್ಬೇಕು, ನಮ್ಮ ಅಮ್ಮನ ಕೇಳಬೇಕು, ಮೈಸೂರು ಸಿಲ್ಕ್ ಪೀಸಲ್ಲಿ ಏನಾರು ಹೊಲ್ಸ್ಕೊಳ್ಳ, ಇಲ್ಲ ಅಂತಂದ್ರೆ ಇದನ್ನೇ ಸ್ಟಿಚ್ ಮಾಡಿಸ್ಲಾ ಅಂತಂದ್ಬಿಟ್ಟು. ಇದ್ರ ಬಾರ್ಡರ್ ಕೊಟ್ಟಿದ್ದಾರೆ ಅದಕ್ಕೆ, ಅದೇ ಬ್ಲೌಸ್ ಇಲ್ಲಿ ತೋಳಿಗೆಲ್ಲ ಬಾರ್ಡರ್ ಬರುತ್ತಲ್ಲ ಅದಕ್ಕೆಲ್ಲ ಹಾಕ್ಸಕ್ಕೆ ಅಂತ ಅಂದ್ಬಿಟ್ಟು ಬರೀ ಬಾರ್ಡರ್ ಮಾತ್ರ ಕಟ್ ಮಾಡಿಕೊಂಡು ಈ ಥರ piece Mysuru silk plain piece ತೊಗೊಂಡು ಏನಾರ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಆಗ್ತಿದ್ದೀನಿ. ನೋಡಬೇಕು ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನನಗೆ ಈ ಥರ ತುಂಬ ಜಾಸ್ತಿ ಜರಿ ಜರಿ ಇದ್ದರೆ ಬ್ಲೌಸಸ್ ಎಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನೋಡೋಣ ಹೇಗೆ ಸ್ಟಿಚ್ ಮಾಡಿಸ್ಬೇಕು. ಸ್ಟಿಚ್ ಮಾಡಿಸಿದ್ಮೇಲೆ ಬ್ಲೌಸ್ ಸ್ಟಿಚ್ ಯಾವ ರೀತಿ ಮಾಡಿಸ್ತಿದ್ದೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಬರೀ ಸ್ಯಾರೀಸ್ ಅಷ್ಟೇ ತೋರಿಸ್ತಿರೋದು, ಸ್ಟಿಚ್ ಮಾಡ್ಲಿಕ್ಕೆ ಕೊಡಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು. ಇನ್ನು ನೆಕ್ಸ್ಟು ನಮ್ಮ ತಂದೆ ಇದಾರಲ್ಲ, ನಮ್ಮ ತಂದೆ ಫ್ರೆಂಡ್ ಮನೆಗೆ ಊಟಕ್ಕೆ ಹೋಗಿದ್ವಿ. ಅವರು ಕೂಡ ನನಗೊಂದು ಸ್ಯಾರಿನ ಕೊಟ್ಟಿದ್ರು. ಅದೇ ಈ ಸ್ಯಾರಿ. ಇದು ಅಷ್ಟೇ ಸ್ವಲ್ಪ ತಿಳಿ ನೇರಳೆ ಕಲರ್, ಅಂದರೆ ಲ್ಯಾವೆಂಡರ್ ಕಲರ್ ಅಂತ ಬರುತ್ತಲ್ಲ ಆ ರೀತಿ. ಈ ನಮ್ಮ ಡಸ್ಕಿ ಸ್ಕಿನ್ ಕಲರ್ ಇರೋರ್ಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರೀಸ್ ಮಾತ್ರ. ಈ ಥರ ಲೈಟ್ ಸ್ಕಿ ಲೈಟ್ ಕಲರ್ ಇರುವಂಥದ್ದು. ಈ ಡಾರ್ಕ್ ಕಲರ್ ಎಲ್ಲ ಏನಾಗ್ಬಿಡುತ್ತೆ ಅಂದರೆ ನಮ್ಗೆ ಇನ್ನೂ ಸ್ವಲ್ಪ ಡಾರ್ಕ್ ಮಾಡೋ ಚಾನ್ಸಸ್ ಇರುತ್ತೆ. ಬಟ್ ಈ ಥರ ಕಲರ್ಸ್ ಎಲ್ಲ ನಮಗೆ ಇದು ಸ್ವಲ್ಪ ಫ್ಯಾನ್ಸಿ ಸ್ಯಾರಿ, ನನಗಂತೂ ಸಖತ್ ಇಷ್ಟ ಆಯಿತು ಮಾತ್ರ. ವೇರ್ ಮಾಡಿದ್ರು ವೇರ್ ಮಾಡೇ ಇಲ್ಲ ಅನ್ನೋದು ಅನ್ನೋದು ರೀತಿ ಅನ್ನೋ ರೀತಿ ಫೀಲ್ ಆಗುತ್ತೆ. ತುಂಬ ಲೈಟ್ ವೆಯ್ಟ್ ಇದೆ ಮಾತ್ರ. ನೀವು ನೋಡ್ತಿರ್ಬೋದು ಇದು ಸೆರಗು ಬಂದ್ಬಿಟ್ಟು. ನಾನು ಆಲ್ಮೋಸ್ಟ್ ಈ ಥರ ಎಲ್ಲ ಯಾವುದೂ ಸಿಂಗಲ್ ಪಿನ್ ಮಾಡಲ್ಲ, ಯಾಕಂದರೆ ಸಿಂಗಲ್ ಪಿನ್ ಮಾಡ್ತು ಅಂತಂದರೆ ನಾನು ಇನ್ನೂ ಇನ್ನೂ ಸ್ವಲ್ಪ ಕುಳ್ಳಿ ಕಾಣಿಸ್ತೀನಿ, ಅದಕ್ಕೋಸ್ಕರ ಸಿಂಗಲ್ ಪಿನ್ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲ ನಾನು ನರಿಗೆ ಮಾಡೇ ವೇರ್ ಮಾಡ್ತೀನಿ. ಇದಕ್ಕೆಲ್ಲ ಈ ಥರ ಸಿಲ್ವರ್ ಇದರಲ್ಲಿ ಡಾಟ್ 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 ಥರ ಎಲ್ಲ ಇಟ್ಟಿದ್ದಾರೆ. ನಿಮ್ಗೆ ಕಾಣಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ ನನಗೆ, ನೋಡ್ಕೊಂಡು ಉಟ್ಕೊಂಡಾದ್ಮೇಲೆ ನಿಮ್ಗೆ ತೋರಿಸ್ತೀನಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೇನೆ. ಈ ಥರ ಎಲ್ಲ ಇದಕ್ಕಿನ್ನೂ ಫಾಲು ಕೂಡ ಹಾಕ್ಸಲ್ಲ. ಇದು ಆಲೆ ಸ್ಯಾರಿ ಬಂದು ನನ್ನ ಹತ್ರ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಯಿತು ಅಂತ ಅನಿಸುತ್ತೆ. ಇನ್ನೂ ಕೂಡ ನಾನು ಇದನ್ನು ಸ್ಟಿಚ್ ಮಾಡಿಸಿಲ್ಲ. ಅದಕ್ಕೆ ನಮ್ಮಮ್ಮ ನೀನು ಸ್ಟಿಚ್ ಮಾಡಿಸೋಷ್ಟ್ರಲ್ಲೇ ಸ್ಯಾರಿನೇ ಹಳೇದಾಗ್ಬಿಡುತ್ತೆ, ನೀನು ಹೊಲಿಸ್ಬಿಟ್ಟು ಉಟ್ಕೊಂಡು ಹಳೇದು ಮಾಡಲ್ಲ, ಅದನ್ನ ಹಾಗೆ ಇಟ್ಟು ಇಟ್ಟು ಹಳೇದು ಮಾಡ್ತೀಯ ಅಂತ ನಮ್ಮಮ್ಮ ಬೈತಿರ್ತಾರೆ ಆವಾಗ್ಲೂ. ಅದಕ್ಕೆ ಬ್ಲೌಸ್ ಕೂಡ ನನಗೆ ಇಷ್ಟ ಆಯಿತು. ಇದಕ್ಕೆ ಸಿಂಪಲಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಇನ್ನೂ ಸೆಲೆಕ್ಷನ್ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು. ನನ್ನ ಸ್ಕಿನ್ ಕಲರ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಇಷ್ಟು ಲೈಟ್ ಕಲರ್ ಎಲ್ಲ ನನ್ನ ಹತ್ರ ಇರಲಿಲ್ಲ. ಮೊನ್ನೆ ತೋರಿಸಿದ್ನಲ್ಲ ಅದರಲ್ಲಿ ಫಸ್ಟ್ ಒಂದು ಸ್ಯಾರಿ ತೋರಿಸಿದ್ನಲ್ಲ, ಅದು ಈ ಕಲರ್ ಇದೆ, ಬಟ್ ಅದು ಟಿಶ್ಯೂ ಟಿಶ್ಯೂ ಸ್ಯಾರಿ ಅದು. ಇದು ವರ್ಕ್ ಸ್ಯಾರಿ, ಅಂದರೆ ಒಂದು ಸ್ವಲ್ಪ ಫ್ಯಾನ್ಸಿ ಸ್ಯಾರಿ ಅಲ್ವಾ, ಅದಕ್ಕೆ ಸರಿ ಹೋಗುತ್ತೆ. ಅದು ಟಿಶ್ಯೂ ಸ್ಯಾರಿ ಆಗುತ್ತೆ, ಇದು ಫ್ಯಾನ್ಸಿ ಸ್ಯಾರಿ ಆಗುತ್ತೆ ಅಂತ ಅಂದ್ಕೊಂಡೆ. ಅದೇ ಅದು ಬಾರ್ಡರ್ ಇದೆ ಅಲ್ವಾ, ಇದಕ್ಕೆಲ್ಲ ಬಾರ್ಡರ್ ಎಲ್ಲ ಇಲ್ವಲ್ಲ. ನನಗಂತೂ ಈ ಸ್ಯಾರಿ ಅಂತೂ ಸಖತ್ ಇಷ್ಟ ಆಯಿತು, ಸಖತ್ ಚೆನ್ನಾಗಿದೆ ಮಾತ್ರ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ನಮ್ಮ ದೊಡ್ಡಮ್ಮ ಕೊಡಿಸಿರೋದು, ಅದೇ ಈ ಸ್ಯಾರಿ. ಹೆಂಗೆಂಗೋ ಮಡ್ಚಿಟ್ಬಿಟ್ಟಿದ್ದೀನಿ, ಬ್ಲೌಸ್ ಎಲ್ಲ ನೋಡೋಕ್ಕೆ ಅಂತ ಅಂದ್ಬಿಟ್ಟು ತೆಗ್ದಿದ್ನಲ್ಲ, ಅವಾಗ ಹೇಗೇಗೋ ಮಡ್ಚಿಟ್ಬಿಟ್ಟಿದ್ದೀನಿ ಇದನ್ನ. ಹಾಂ, ಇದು ಇಲ್ಲೇ ಬ್ಲೌಸ್ ಪೀಸು ಕೂಡ ಇದೆ, ಇಲ್ಲೇ ಬಂದಿದೆ ಇದ್ರದ್ದು. ಇಲ್ಲಿ ಮಾಮೂಲಿ ಕಟ್ ಮಾಡ್ಕೋಬೇಕಲ್ಲ. ಇದು ಸೆರಗು, ಒಂಥರ ಸ್ಕಿನ್ ಕಲರು ಇದು, ಅಂದರೆ ಈ ಬ್ರಿಕ್ ಕಲರ್ ಬರುತ್ತೆ ನೋಡಿ, ಬ್ರಿಕ್ ಕಲರ್ ಅಂತಾನೆ ಅನ್ಸುತ್ತೆ. ಇದಕ್ಕೆ ಇಲ್ಲಿ ಕುಂಕುಮದ ಕಲರ್ದು ಬಾರ್ಡರ್ನ ಕೊಟ್ಟಿದ್ದಾರೆ ಇಲ್ಲಿಗೆ. ತುಂಬಾನೇ ಚೆನ್ನಾಗಿದೆ ಮಾತ್ರ, ನನ್ನ ಕಲರ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು ನನಗೆ. ಇದನ್ನ ಇಲ್ಲೇ ಹಾಸನಲ್ಲಿ ವಿಮಲ್ ಜ್ಯೋತಿಲಿ ತಗೊಂಡಿದ್ದು. ಆಲ್ಮೋಸ್ಟ್ ನಾನು ಅಡುಗೆ ಮಾಡಿ ಉಡೋದ್ರಿಂದ ನನಗೆ ಎಲ್ಲ ಸ್ಯಾರೀಸು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ನಾನು ಸಿಂಗಲ್ ಪಿನ್ ಎಲ್ಲ ಮಾಡೋಕೆ ಹೋಗಲ್ವ. ಇದು ಬ್ಲೌಸು ಅಷ್ಟೇ ನನಗೆ ಸಖತ್ ಇಷ್ಟ ಆಯಿತು. ನೋಡ್ಬೇಕು ಇದಕ್ಕೆ ಯಾವುದಾದ್ರೂ ಸ್ವಲ್ಪ ವರ್ಕ್ ಮಾಡೆಲ್ಲ ಹೊಲ್ಸಲ್ಲ, ಎಲ್ಲ ಸೀರೆಗೂ ವರ್ಕ್ ಮಾಡಿ ಹೊಲ್ಸ್ಬಿಟ್ರೆ ಹೇಗೆ ಗೊತ್ತಾ, ಈ ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ಹಾಕೊಳ್ಳೋಕ್ಕೆ ಆಗಲ್ಲ, ಸ್ವಲ್ಪ ಜಾತ್ರೆ ಜಾತ್ರೆ ಥರ ಫೀಲ್ ಆಗ್ತಿರುತ್ತೆ. ಅದಕ್ಕೆ ಜಾಸ್ತಿ ಎಲ್ಲ ವರ್ಕ್ ಮಾಡಿ ಹೊಲ್ಸಲ್ಲ ನಾನು. ಆದಷ್ಟು ಸಿಂಪಲ್ ಬ್ಲೌಸ್ಗಳನ್ನೇ ನಾನು ಸಜೆ ಸಿಂಪಲ್ ಬ್ಲೌಸ್ಗಳನ್ನೇ ನಾನು ಹೊಲ್ಸ್ಕೊಳ್ಳೋದು. ಇದು ಅಷ್ಟೇ, ಇದು ತುಂಬ ಸಾಫ್ಟ್ ಸಿಲ್ಕ್ ಅಂತ ಬರುತ್ತಲ್ಲ ಆ ರೀತಿಯಾಗಿದೆ ಇದು. ಬೇಗ ನರಿಗೆ ಮಾಡಿದ್ರು ಕುತ್ಕೊಬಿಡುತ್ತೆ. ಈ ಥರ ಸ್ಯಾರಿ ಇದ್ರೆ ಬೇಕಾದ್ರೆ ಐದು ನಿಮಿಷದಲ್ಲಿ ಸೀರೆ ಉಟ್ಕೋಬೋದು ನಿಜವಾಗ್ಲೂ. ಒಂಥರ ಖುಷಿ ಆಗ್ತಿರುತ್ತೆ, ಒಂದು ಐದು ಹತ್ತು ನಿಮಿಷದಲ್ಲಿ ಸೀರೆ ಉಟ್ಕೋಬೋದಲ್ಲ ಅಂತಂದ್ಬಿಟ್ಟು. ಈ ನರಿಗೆ ಮಾಡಿ ಅದನ್ನ ಐರನ್ ಮಾಡಿ ಅದನ್ನೆಲ್ಲ ಉಟ್ಕೊಳ್ಳೋಷ್ಟ್ರಲ್ಲಿ ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿರುತ್ತೆ ಅವಾಗ, ಯಾಕಪ್ಪ ಬೇಕು ಈ ಸ್ಯಾರಿ ಎಲ್ಲ. ಎಷ್ಟೊಂದು ಜನ ಹೆಣ್ಮಕ್ಳು ಅದಕ್ಕೋಸ್ಕರನೇ ಸ್ಯಾರಿ ಉಡಲ್ಲ, ಯಾರು ಅದನ್ನೆಲ್ಲ ನರಿಗೆ ಮಾಡಿ ಉಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ. ಬಟ್ ನನಗೆ ಸ್ಯಾರಿ ಎಲ್ಲ ವೇರ್ ಮಾಡೋದು ಅಂದರೆ ತುಂಬಾನೇ ಇಷ್ಟ. ನನಗೆ ಈ ಥರ ನರಿಗೆ ಎಲ್ಲ ಮಾಡಬೇಕು ಅನ್ನೋದಿದ್ರೆ ನಾನು ನೈಟೇ ಎಲ್ಲ ನರಿಗೆ ಎಲ್ಲ ಮಾಡಿ ಪಿನ್ನೆಲ್ಲ ಮಾಡಿ ಇಟ್ಕೊಬಿಡ್ತೀನಿ. ಈ ಥರ ಸ್ಯಾರಿ ಆದರೆ ಬೆಳಗ್ಗೆನೇ ಎದ್ದು ಪಿನ್ ಮಾಡಿಕೊಂಡು ಉಟ್ಕೊಡ್ತೀನಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಈ ಸ್ಯಾರಿ ನನಗೂ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಈ ಕಲರು. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ತಗೊಂಡಿದ್ದು. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು ನಾನು. ಅದು ಹೇಗೆ ಹೇಗಾಗೋಯ್ತು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈಟು ಅಂದರೆ ಬೆಳಗ್ಗೆ ವರಮಹಾಲಕ್ಷ್ಮಿನ ಕೂರಿಸ್ಬೇಕು ಲಕ್ಷ್ಮೀ ದೇವಿನ, ಇವತ್ತು ನೈಟು ಸ್ಯಾರಿ ಪರ್ಚೇಸ್ ಮಾಡೋಕೆ ಹೋಗಿದ್ದು. ನಿಜವಾಗ್ಲೂ ನನಗೆ ಟೈಮೇ ಇರಲಿಲ್ಲ ಸ್ಯಾರಿ ಪರ್ಚೇಸ್ ಮಾಡೋಕೆ. ಆಮೇಲೆ ಇನ್ನೊಂದು ಏನಂತಾರೆ, ನನಗೆ ಸ್ಯಾರಿ ಎಲ್ಲ ಅಷ್ಟು ತೊಗೊಳಕ್ಕೆಲ್ಲ ಬರಲ್ಲ, ನನಗೆಲ್ಲ ನಮ್ಮ ಅಮ್ಮನೇ ಇರ್ಬೇಕು ನನಗೆ ಸ್ಯಾರಿ ತೊಗೋಬೇಕು ಅಂತಂದರೆ. ನಮ್ಮ ಅಮ್ಮನ್ನ ಬಿಟ್ಟು ನಾನೊಂದು ಸ್ಯಾರಿ ತೊಗೊಂಡಿದ್ದೀನಿ ಅಂತಂದರೆ ಅದು ಇದೇ ಸ್ಯಾರಿ. ನಮ್ಮ ಅಮ್ಮಂಗಂತೂ ಒಂಚೂರು ಇಷ್ಟ ಆಗಲಿಲ್ಲ, ಬಟ್ ನನಗೆ ಓಕೆ ಓಕೆ ಅಂತ ಅನಿಸ್ತು. ಬಟ್ ಇದು ಸ್ವಲ್ಪ ರಫ್ ಇದೆ, ಅಂದರೆ ಒಂದ್ಸಲ ಉಟ್ಕೊಂಡೆಲ್ಲ ಆದಮೇಲೆ ಐರನಿ ಕೊಡಬೇಕು ಒಂದ್ಸಲ, ಆಮೇಲೆ ಯಾವುದೇ ಸ್ಯಾರಿ ಆದರೂ ಯಾವ ರೀತಿ ಅಂತ ಗೊತ್ತಾಗೋದು ನಮಗೆ. ಸ್ವಲ್ಪ ರಫ್ ಇದೆ, ಬಟ್ ಒಂದ್ಸಲ ಹಿಂಗೆ ನೀವಿದ್ರೆ ಇದು ನರಿಗೆ ಕುತ್ಕೊಳ್ಳುತ್ತೆ. ಇದು ಕೂಡ ಲೈಟ್ ಪ್ಯಾರೆಟ್ ಗ್ರೀನ್ ಹೇಳ್ತಾರಲ್ಲ ಆ ರೀತಿ. ಮತ್ತೆ ಇದಕ್ಕೆ ಮರೂನ್ ಕಲರ್ ಬಾರ್ಡರ್ ಬಂದಿದೆ ಇಲ್ಲಿಗೆ. ಈ ಅಂದ್ರೆ ಈ ಥರ ಈ ಮದುವೆಗಳಿಗೆಲ್ಲ ವೇರ್ ಮಾಡೋಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಒಂಚೂರು ರಫ್ ಇದೆ ಅಷ್ಟೇನೆ. ನೀಟಾಗಿ ಐರನ್ ಎಲ್ಲ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಸ್ಕ್ವೇ ಇದು ಬಾಕ್ಸ್ ಬಾಕ್ಸ್ ಶೇಪಲ್ಲೆಲ್ಲ ಬಂದು ಈ ಸ್ಯಾರಿ ಬಂದಿರೋದು. ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ನಮ್ಮ ಅಮ್ಮಂಗೆ ಮಾತ್ರ ಚೆನ್ನಾಗಿಲ್ಲ ಅಂತು ನಮ್ಮಮ್ಮ. ಸರಿ ಆಯ್ತು ಬಿಡು, ನೀನು ತಗೊಳೋದೇ ಚಂದ ಅಂತ ಅಂದ್ಬಿಟ್ಟು ನಮ್ಮಮ್ಮನ ಜೊತೆ ಜಗಳ ಮಾಡ್ತಿದ್ದೆ. ಇದ್ರ ಸೆರಗು ಅಷ್ಟೇನೆ ಈ ಥರ ಶಂಕು ಶಂಕು ಎಲ್ಲ ಕೊಟ್ಟಿದ್ದಾರೆ ಇದಕ್ಕೆ. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿಗೆ ಉಡ್ಸಿದ ಸ್ಯಾರಿ ಇದು. ಅಂದರೆ ನೀವೇ ನೋಡ್ಕೋಬೋದು, ಇವಾಗ ಆಗಲೇ ಇದು ಮೇ ಅಲ್ವಾ, ಲಾಸ್ಟ್ ಇಯರ್ ಎಲ್ಲ ಆಗಸ್ಟಲ್ಲಿ ಬಂದಿದ್ದು ವರಮಹಾಲಕ್ಷ್ಮಿ ಹಬ್ಬ. ಅವಾಗ ಉಡ್ಸಿದ ಸ್ಯಾರಿ ಇನ್ನೂ ಹಾಗೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಟೂ ಟು ತ್ರೀ ಮಂತ್ಸ್ ಬಂತು ಅಂತಂದರೆ ಒನ್ ಇಯರ್ ಆಗ್ಬಿಟ್ಟಿರುತ್ತೆ. ಅದಕ್ಕೆ ನಮ್ಮಮ್ಮ ಫಸ್ಟು ಇದೆಲ್ಲ ಬ್ಲೌಸ್ನು ಸ್ಟಿಚ್ ಮಾಡಿಸ್ಕೊಂಡು ಇಟ್ಕೊಂಡು, ನೀನು ವೇರ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬ್ಲೌಸ್ಗಳನ್ನಾದ್ರೂ ಸ್ಟಿಚ್ ಮಾಡಿಸ್ಬಿಟ್ಟಿಡು ಅಂತಂತು. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದ ಒಂದ್ಸಲ ವೇರ್ ಮಾಡಬೇಕು ಅಂತ ಹೇಳಿದಕ್ಕೆ ಹಾಗೆ ಸುಮ್ಮನೆ ವೇರ್ ಮಾಡಿದ್ದೆ ಅಷ್ಟೇ, ರ್ಯಾಂಡಮ್ ಆಗಿ ಮನೇಲೇನೆ. ಅದು ಬಿಟ್ಟರೆ ಮತ್ತಿನ್ನೂ ವೇರ್ ಮಾಡಿಲ್ಲ. ಯಾವ್ದಾರ ಫಂಕ್ಷನ್ಗೆ ಹಾಕೋಬೇಕು, ಇದನ್ನ ನೋಡಬೇಕು. ಯಾಕಂದ್ರೆ ಇದಕ್ಕೆ ಕಂಪ್ಲೀಟು ಈ ಥರ ಬ್ಲೌಸ್ನ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸ್ ಇದೆ, ಇದು ಕಟ್ ಮಾಡಿಸಿದೆ ಅಂದರೆ ದೇವರಿಗೆ ಬ್ಲೌಸ್ ಪೀಸ್ ಇಡಬೇಕಲ್ಲ, ಅದಕ್ಕೋಸ್ಕರ ಇದನ್ನು ನಾನೇ ಕಟ್ ಮಾಡಿದ್ದೆ. ಇದಕ್ಕೆ ಏನಾದ್ರು ಸ್ವಲ್ಪ ವರ್ಕ್ ಮಾಡಿಸ್ಬಿಟ್ಟು ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕಿನ್ನು ನಮ್ಮಮ್ಮ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಇಲ್ಲಿ ನಾಲ್ಕು ಸೀರೆ ಇವಾಗ ಹೊಲಿಯಕ್ಕೆ ಕೊಡಬೇಕು. ಆಗಿನೂ ಹೊಲ್ಸಿರೋದು ಇನ್ನೂ ಒಂದು ಎರಡು ಮೂರು ಸೀರೆ ನಾನು ಉಟ್ಟೇ ಇಲ್ಲ ಹೇಳ್ಬೇಕು ಅಂತಂದರೆ. ಅದನ್ನೆಲ್ಲ ಯಾವಾಗ ಉಡ್ತೀನಿ ಅಂತ ಗೊತ್ತಿಲ್ಲ. ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ಅದೇ ಹಿಂಸೆ ಆಗ್ತಿರೋ. ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ವರ್ಕ್ ಇದೆಯಾ, ಆಮೇಲೆ ಅವರು ಕೂಡ ಎಲ್ಲಿಗೂ ಕರ್ಕೊಂಡು ಹೋಗೋ ಸ್ಟೇಜಲ್ಲೆಲ್ಲ, ಅದಕ್ಕೋಸ್ಕರ ನಾನು ಇನ್ನೂ ಎಲ್ಲಿಗೂ ಕೇಳಿಲ್ಲ ಅವ್ರನ್ನ. ಆಮೇಲೆ ಇಲ್ಲಿ ಮನೇಲಿ ಸುಮ್ಮನೆ ಸೀರೆ ಉಟ್ಕೊಂಡು ಏನು ಮಾಡೋಕ್ಕಾಗುತ್ತೆ, ಕೆಲಸ ಮಾಡೋಕ್ಕಾಗುತ್ತಾ? ಈ ಥರ ನೈಟ್ ವೇರ್ಸ್ ಹಾಕೊಂಡ್ರೆ ತುಂಬ ಕಂಫರ್ಟಬಲ್ ಅನ್ಸುತ್ತೆ. ಸ್ಯಾರಿ ಎಲ್ಲ ಹಿಂದಿನ ಕಾಲದಲ್ಲೆಲ್ಲ ಎಲ್ಲ ಹೊಂಟೋಯ್ತು, ಸ್ಯಾರಿ ಎಲ್ಲ ಉಟ್ಕೊಂಡು ಮನೇಲಿರೋದು ಅನ್ನೋದೆಲ್ಲ ಒಂಥರ. ಮನೇಲೇ ಒಬ್ಬಳೇ ಇದ್ದು ಇದ್ದು ಏನೋ ಥರ ನನಗೆ ಬೇಜಾರು. ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನು ವೀಡಿಯೋಸ್ ಮಾಡೋಕ್ಕಾಗುತ್ತೆ ಒಬ್ಬರೇನೆ, ನಮ್ಮನ್ನೇ ಎಷ್ಟು ಅಂತ ತೋರಿಸ್ಕೊಳಕ್ಕಾಗುತ್ತೆ? ನಾವೇನೋ ಒಂಥರ ಕಾನ್ಸೆಪ್ಟ್ಗಳು ಸಿಗ್ತಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಆಗ್ಬಿಡುತ್ತೆ ನನಗೆ. ಇನ್ನು ನಮ್ಮ ಅತ್ತೆ ಮಾವನು ಕೂಡ ಅವರು ಕೆಲ್ಸಕ್ಕೆ ಹೊಂಟೋಗ್ಬಿಡ್ತಾರೆ, ಅಂದರೆ ಗದ್ದೆ ಕೆಲ್ಸಕ್ಕೆ ಅಲ್ಲ ಅಲ್ಲಿಗೆ ಹೊಂಟೋಗ್ಬಿಡ್ತಾರೆ. ನನ್ನ ಹಸ್ಬೆಂಡು ಕೂಡ ಕೆಲ್ಸಕ್ಕೆ ಹೊಂಟೋಗ್ಬಿಡ್ತಾರೆ. ನೆಕ್ಸ್ಟ್ ಇನ್ನು ನಾನು ಒಬ್ಬಳೇ ಏನು ಮಾಡಲಿ, ಇಲ್ಲಿ ಏನು ವೀಡಿಯೋ ಅಂತ ಮಾಡಲಿ ಅಂತ ಅನಿಸ್ತಾ ಇರುತ್ತೆ ನನಗೆ. ಆದರೂ ಕೆಲವೊಂದು ಕಾನ್ಸೆಪ್ಟ್ಗಳನ್ನ ತೊಗೊಂಡು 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 ವೀಡಿಯೋ ಮಾಡ್ತಿದ್ದೀನಿ. ಬೇಕಾಬಿಟ್ಟಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿದ್ರೆ ಅದೆಲ್ಲ ಈ ಸ್ಟಾರ್ಗಳು ಇವು ಅಂದಮೇಲೆ ಸ್ವಲ್ಪ ಟಾಪಲ್ಲಿರುವಂಥವ್ರೆಲ್ಲ ಮಾಡಿದ್ರೆ ಅದನ್ನ ಎಲ್ಲರೂ ನೋಡ್ತಾರೆ ಅಷ್ಟೇ. ನಾವೇನಾರು ಆ ರೀತಿ ಮಾಡೋಕ್ಕೋದ್ರೆ ಖಂಡಿತ ವೀಡಿಯೋಸ್ ಎಲ್ಲ ನಮಗೆ ರನ್ನಿಂಗ್ ಆಗಲ್ಲ. ಏನಾದ್ರು ಕಾನ್ಸೆಪ್ಟ್ ವೀಡಿಯೋಸ್ ಇದ್ರೆ ಅಷ್ಟೇ ನಮ್ಮ ಚಾನಲಲ್ಲಿ ರನ್ನಿಂಗ್ ಆಗೋದು. ಅದಕ್ಕೋಸ್ಕರ ವೀಡಿಯೋಸ್ ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಏನಾದ್ರು ಕಾನ್ಸೆಪ್ಟ್ ಇದ್ರೆ ಮಾತ್ರ ವೀಡಿಯೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಆ ಕಾನ್ಸೆಪ್ಟ್ ಇಟ್ಕೊಂಡು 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 ವೀಡಿಯೋನ ಮಾಡ್ತಾ ಇದ್ದೀನಿ. ಒಬ್ಳಿಗೆ ಮಾಡೋಕ್ಕೆ ಬೇಜಾರು ನಿಜವಾಗ್ಲೂ ಒಂದೊಂದ್ಸಲ. ಇಷ್ಟೇ ಈ ಸ್ಯಾರಿ ನಾಲ್ಕು ಸೀರೆ ಇದೆ, ಇದನ್ನ ಸ್ಟಿಚ್ಚಿಗೆ ಕೊಡಬೇಕು. ಇವಾಗ ನಾನು ನಿಮಗೆ ತೋರಿಸ್ತೀನಿ ಎಲ್ಲ ಕೆಳಗಡೆ ಹೇಗೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಮತ್ತಿವಾಗ ಮಡ್ಚಿಡ್ಬೇಕು. ಒಂದು ಸ್ವಲ್ಪ ಒಂದೇ ಟೈಮ್ ಈ ಸೀರೆ ಎಲ್ಲ ನನಗೆ ಮಡ್ಚಕ್ಕೆ ಬರ್ತಾ ಇರಲಿಲ್ಲ. ಈ ನಾಲ್ಕು ಸೀರೆನೂ ಇವಾಗ ನಿಮ್ಗೆ ತೋರಿಸ್ತಿದ್ದೀನಿ, ಇಲ್ಲಿ ಸೈಡಿಗೆ ಬಿಸಾಕ್ಬಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ಮಡ್ಚಿಡ್ಬೇಕು. ಇಲ್ಲಿ ನೋಡಿ ಯಾವ ರೀತಿ ಹಾಕ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲನೂ ತೋರಿಸಿ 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 ಇವಾಗ ಎಲ್ಲನೂ ಮಡ್ಚಿಡಬೇಕು ಇದನ್ನು.
ಎಲ್ಲನೂ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಮಡ್ಚಿಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಎಲ್ಲ ಸ್ಯಾರಿನೂ ಮಡ್ಚಿದೆ, ನೀಟಾಗಿ ಮಡ್ಚಿಲ್ಲ ನಿಜವಾಗ್ಲೂ, ಹಾಗೆ ಸುಮ್ಮನೆ ಮಡ್ಚಿದ್ದೀನಿ, ಹೇಗಿರು ಸ್ಟಿಚ್ಚಿಗೆ ಕೊಡಬೇಕಲ್ಲ ಅಂತಂದ್ಬಿಟ್ಟು. ಇವಾಗ ಎಲ್ಲನೂ ಇದನ್ನು ಎತ್ತಿಡಬೇಕು. ಸ್ಯಾರಿ ಎಲ್ಲನೂ ಮಡಚಿ ನೀಟಾಗಿ ಕಬೋರ್ಡ್ಗೆಲ್ಲ ಎತ್ತಿಟ್ಟೆ. ಇವಾಗ ಈವ್ನಿಂಗ್ ಆಗಿತ್ತಲ್ಲ, ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಆ್ಯಕ್ಚುಲಿ ಊಟ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಆಲೂಗೆಡ್ಡೆ ಇತ್ತು, ಆಲೂಗೆಡ್ಡೆಲಿ French fries ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನೇ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ ಅಷ್ಟೇ ನಾನು. ಅದ್ರದ್ದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಪೀಲ್ ಮಾಡ್ಕೋಬೇಕು ನೀಟಾಗಿ. ಆ ಸಿಪ್ಪೆಲಿರುವಂತಹ ಮಣ್ಣೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡಿಕೊಂಡು ಒಂದ್ಸಲ ಅದಾದಮೇಲೆ ಪೀಲ್ ಮಾಡಿ. ಇಲ್ಲ ಅಂತಂದರೆ ಆಲೂಗೆಡ್ಡೆ ಎಲ್ಲ ಫುಲ್ಲು ಮಣ್ಣು ಮಣ್ಣು ಥರ ಆಗ್ಬಿಟ್ಟಿರುತ್ತೆ. ಅದು ಅದಕ್ಕೆ ಅದಕ್ಕೆ ಮುಂಚೆನೇ ಒಂದ್ಸಲ ವಾಶ್ ಮಾಡಿಬಿಟ್ಟು ನೀಟಾಗಿ ಅದ್ರ ಸಿಪ್ಪೆ ಎಲ್ಲನೂ ತೆಕ್ಕೊಳ್ಳಿ. ನೆಕ್ಸ್ಟ್ ಇವಾಗ ಫ್ರೆಂಚ್ ಫ್ರೈಸು ನಿಮಗೆಲ್ಲ ಗೊತ್ತೇ ಇರುತ್ತೆ ಅಲ್ವಾ, ಸ್ವಲ್ಪ ಲೆಂತಿಯಾಗಿ ಮತ್ತು ಸ್ಕ್ವೇರ್ ಶೇಪಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಈ ಆಲೂಗೆಡ್ಡೆನೇ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಿದ್ದೀನಿ ನಾನು. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಶೇಪ್ ಮಾಡ್ಕೋಬೋದು, ಶೇಪ್ಸ್ನ ನೀವು ಕಟ್ ಮಾಡ್ಕೋಬೋದು. ಬಟ್ ಇವಾಗ ಇದು French fries ಅಂತ ಹೇಳಬೇಕು ಅಂತಂದರೆ ಈ ಥರ ಉದ್ದುದ್ದ ಇದ್ರೇ ಚಂದ ಅಲ್ವಾ. ನೀವು ಬೇಕಾದರೆ ತುಂಬ ಲೆಂತಿ ಇರುವಂತಹ ಆಲೂಗೆಡ್ಡೆ, ಅಂದರೆ ತುಂಬ ದೊಡ್ಡದು ಆಲೂಗೆಡ್ಡೆ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಆ ಥರ ದೊಡ್ಡ ಆಲೂಗೆಡ್ಡೆ ಇರಲಿಲ್ಲ, ಅದಕ್ಕೆ ಈ ಥರ ಚಿಕ್ಕ ಚಿಕ್ಕ ಆಲೂಗೆಡ್ಡೆನ ತೊಗೊಂಡು ಈ ತ ಈ ರೀತಿಯಾಗಿ ನಾನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನಿಜ ಒಂದ್ಸಲ ಮನೇಲಿ ಮಾಡಿ, ಮಕ್ಕಳಂತೂ ಎಷ್ಟು ಇಷ್ಟಪಟ್ಟು ತಿಂತಾರೆ ಗೊತ್ತಾ. ಈ ಚಿಪ್ಸು ಅದೆಲ್ಲ ಆಲ್ಮೋಸ್ಟ್ ಎಲ್ಲ ತಿಂದೇ ತಿಂದಿರ್ತಾರೆ. ಬಟ್ ಈ ಥರ ಎಲ್ಲ ನೀವು ಮಾಡಿಕೊಟ್ಟಾಗ ಒಂಥರ ಖುಷಿ ಆಗುತ್ತೆ, ಹೊಸ್ದಾಗಿ ಏನೋ ನಮ್ಮಮ್ಮ ಮಾಡ್ಕೊಡ್ತಿದ್ದಾರೆ ಅನ್ನೋ ಖುಷಿಯೆಲ್ಲ ಇರುತ್ತೆ. ಆ ಥರ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಇವಾಗ ಇದನ್ನು ಒಂದು ಐದು ನಿಮಿಷ ಒಂದು ನೀರಲ್ಲಿ ಬೇಯಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪನ್ನ ನೋಡ್ಬಿಟ್ಟು ಹಾಕ್ಕೊಳ್ಳಿ. ನೀವು ಇದಾದಮೇಲೆ ಸ್ವಲ್ಪ ನಾವು ನೀವು ಉಪ್ಪನ್ನ ಆ್ಯಡ್ ಮಾಡಬೇಕಾಗಿರುತ್ತೆ. ಆ ನೀರು ಕುದಿ ಬಂದಾದಮೇಲೆ ಈ ಕಟ್ ಮಾಡ್ಕೊಂಡಿರುವಂತಹ ಆಲೂಗೆಡ್ಡೆ ಇರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕರೆಕ್ಟಾಗಿ ಟೈಮ್ ಟೈಮ್ ನೋಡ್ಕೊಳ್ಳಿ. ನಾಲ್ಕರಿಂದ ಐದು ನಿಮಿಷ ಅಷ್ಟೇ, ಇಲ್ಲ ನಾಲ್ಕು ನಿಮಿಷನಾರು ಬೇಯಿಸಿ, ಇಲ್ಲ ಐದು ನಿಮಿಷನಾರು ಬೇಯಿಸಿ, ಕರೆಕ್ಟಾಗಿ ಟೈಮ್ ನೋಡಿಕೊಂಡು ಐದು ನಿಮಿಷ ಬೇಯಿಸಿ. ಯಾಕಂದರೆ ಇದು ಜಾಸ್ತಿ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ ಎಣ್ಣೆಗೆ ಹಾಕಿದಾಗ. ಅದಕ್ಕೆ ಕರೆಕ್ಟಾಗಿ ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ಬೆಂದಿದ್ರೆ ಸಾಕು. ಈಗ ಆಲ್ರೆಡಿ ಇದು ಬೆಂದಿತ್ತು, ಅದಕ್ಕೋಸ್ಕರ ಅದನ್ನು ನೀರಿಂದ ತೆಗ್ದ್ಬಿಟ್ಟು ಇವಾಗ ಒಂದು ಬೌಲ್ಗೆ ಎಲ್ಲನೂ ಹಾಕ್ಕೊಳ್ತಿದ್ದೀನಿ. ಇದನ್ನು ಇವಾಗ ನಾವು ಎಣ್ಣೆಲಿ ಫ್ರೈ ಮಾಡಬೇಕಾಗಿರುತ್ತೆ. ಈಗ ಚಿಪ್ಸ್ನೆಲ್ಲ ಏನು ಮಾಡಿಬಿಡ್ತೀವಿ ಅಂತಂದರೆ ಡೈರೆಕ್ಟಾಗಿ ಎಣ್ಣೆಲೆ ಹಾಕ್ಬಿಡ್ತೀವಿ. ಬಟ್ ಈ ಥರ ಫ್ರೆಂಚ್ ಫ್ರೈಸ್ನ ನಾವು ಐದು ನಿಮಿಷ ಬೇಯಿಸಲೇಬೇಕು ನಾವು ಉಪ್ಪಿನ ನೀರಲ್ಲಿ. ಇದನ್ನು ಒಂದು ಬಟ್ಟೆಗೆ ಹಾಕೊಂಡು ಅದರಲ್ಲಿ ಹೇಗಿದ್ರೂ ವಾಟರ್ ಕಂಟೆಂಟ್ ಇರುತ್ತಲ್ಲ, ಆಯಿಲ್ಗೆ ಹಾಕಿದ್ರೆ ಸಿಡಿಯೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಬಟ್ಟೆ ಮೇಲೆ ಹಾಕೊಬಿಟ್ಟು ಅದನ್ನೆಲ್ಲ ಬಿಡಿಸಿ ನೀಟಾಗಿ ಆ ವಾಟರ್ ಏನಿರುತ್ತೆ ಅದ್ರ ಮೇಲೆ ಅದು ಎಕ್ಸ್ಟ್ರಾ ವಾಟರ್ ಏನಿರುತ್ತೆ ಅದನ್ನೆಲ್ಲನೂ ನಾನು ರಿಮೂವ್ ಮಾಡ್ಕೊಳ್ತಿದ್ದೀನಿ. ಈ ಥರ ವಾಟರ್ ಇತ್ತು ಅಂತಲೇ ನಿಜ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಕ್ಸ್ಟ್ರಾ ವಾಟರ್ ಇರುತ್ತೆ ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದನ್ನು ನಾನು ಸ್ವಲ್ಪ ಐತಲ್ಲ ಅದಕ್ಕೆ ಒಂದೇ ಕ್ಲಾತಲ್ಲಿ ಹಾಕ್ಕೊಂಡು ಎಲ್ಲ ರಿಮೂವ್ ಮಾಡ್ಕೊಳ್ತಿದ್ದೀನಿ. ಇಷ್ಟು ರಿಮೂವ್ ಆದರೆ ಸಾಕು. ಅದೇ ನಮಗೆ ಮುಟ್ಟಾಗ ಅದು ತೇವ ತೇವ ಅಂತ ಅನಿಸ್ಬಾರ್ದು, ಸ್ವಲ್ಪ ಬೆಂದಿರೋದು ಗೊತ್ತಾಗುತ್ತೆ ನಮಗೆ ಕೈಲಿ ಮುಟ್ಟಾಗ. ಅದನ್ನು ತುಂಬ ತೇವ ತೇವ ಅಂತ ನೀರೆಲ್ಲ ನಮ್ಮ ಕೈಗೆ ಅಂಟೋ ರೀತಿ ಇರಬಾರ್ದು. ಇವಾಗ ಒಂದು ಕಡಾಯಿಗೆ ಎಣ್ಣೆನ ಹಾಕೋಬಿಟ್ಟು ಅದನ್ನು ಫ್ರೈ ಮಾಡಬೇಕಲ್ಲ, ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಈಗ ಅದನ್ನು ನಾವು ನೀಟಾಗೆಲ್ಲ ಒರೆಸಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಇದೆಲ್ಲ ಈ ಥರ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಆ ಥರ ಎಲ್ಲ ಏನಿಲ್ಲ. ಅದು ಎಣ್ಣೆಯೊಳಗೆ ಹಾಕಿದ ತಕ್ಷಣನೇ ಬಿಡಿ ಬಿಡಿ ಆಗುತ್ತೆ. ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ ನಾವು ಎಣ್ಣೆಲಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಅಂದರೆ ಒಂದು ಐದು ನಿಮಿಷನಾದ್ರು ಟೈಮ್ ತೊಗೊಂಡೇ ತೊಗೊಳುತ್ತೆ ಇದು ಗೋಲ್ಡನ್ ಕಲರ್ ಬರೋಕ್ಕೆ. ಅದಕ್ಕೆ ನಿಧಾನವಾಗಿ ಸ್ವಲ್ಪ ನೋಡಿಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಳಿ ಎಣ್ಣೆಲಿ. ಇಲ್ಲ ಅಂತಂದರೆ ನಮಗೆ ಗರಂ ಗರಂ ಅನ್ನೋದು ಸಿಗೋದಿಲ್ಲ, ತುಂಬ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ. ನೋಡಿ ಇವಾಗ ತೋರಿಸ್ತಿದ್ದೀನಿ, ಇಷ್ಟು ಗೋಲ್ಡ್ ಕಲರ್ ಬಂದರೆ ಸಾಕು ನಮಗೆ. ಇದನ್ನ ಇವಾಗ ಒಂದು ಬೌಲ್ಗೆ ಹಾಕೋಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರು, ನಿಮ್ಮ ಹತ್ರ ಏನಾದರೆ ಚಾಟ್ ಮಸಾಲ ಇತ್ತು ಅಂತಂದರೆ ಸ್ವಲ್ಪ ಚಾಟ್ ಮಸಾಲ ಹಾಕಿ ಉಪ್ಪನ್ನ ನೋಡಿ ಹಾಕೊಳ್ಳಿ, ಯಾಕಂದರೆ ಉಪ್ಪಿನ ನೀರಲ್ಲಿ ಆಲ್ರೆಡಿ ನೀವು ಬೇಯಿಸಿರ್ತೀರಲ್ಲ ಅದಕ್ಕೋಸ್ಕರ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸರ್ವ್ ಮಾಡಿಕೊಂಡು ಮಕ್ಕಳಿಗೆ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟ್ ಮಾತ್ರ. ಸೇಮ್ ಈ ಡಾಮಿನೋಸಲ್ಲೆಲ್ಲ French fries ಕೊಡ್ತಾರಲ್ಲ ಅದೇ ರೀತಿಯಾಗಿರುತ್ತೆ. ಅಲ್ಲೆಲ್ಲ ನಾವು ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಈ ಥರ ಎಲ್ಲ ಪೇ ಮಾಡಿ ತಿಂತೀವಿ. ಇದೇನ ನಾವು ಮನೇಲೇ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸು ಅಷ್ಟೇನೆ. ಸೇಮ್ ಅಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ಸಿಂಪಲ್ಲಾಗಿ ಒಂದು ಕಾಲು ಗಂಟೆಲಿ ಮಾಡ್ಕೋಬೋದು ಅಷ್ಟೇ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.